ಅಮೇಝಿಂಗ್ ಲೈಫ್ ಜರ್ನಿ ಅಂತ ಅನ್ಸತ್ತೆ. ಹೇಗಿದೆ ನಿಮ್ಮ ಜೀವನ? ಒಂದ್ಸಲ ಸುಮ್ಮನೆ ಒಂದು ರಿವೈಂಡ್ ಮಾಡುತ್ತಾ ಹೋದರೆ.
ನಲವತ್ತೈದು ವರ್ಷ, ಇನ್ನೇನೊಂದು ಐದು ವರ್ಷ ಹಾಫ್ ಸೆಂಚುರಿ.
ಹ್ಮ್. <laughs>
ಸೊ ಈ ನಲವತ್ತೈದು ವರ್ಷದ ಜೀವನ ನೀವು ಮಾತಾಡ್ತಾ ಇರ್ಬೇಕಾದ್ರೆ ನಾನು ಅದನ್ನೇ ಮೆಲುಕು ಹಾಕೋತಾ ಇದ್ದೆ. ಅಂದರೆ ಇಷ್ಟೆಲ್ಲ ಆಗಿದೆಯಲ್ಲ, ಇಷ್ಟೆಲ್ಲ ನಡೆದಿದೆಯಲ್ಲ ಜೀವನದಲ್ಲಿ, ಇಷ್ಟೆಲ್ಲ ನೋಡ್ಕೊಂಡು ಬಂದಿರೋದು, ಜನರ ಪ್ರೀತಿ, ಸಿನಿಮಾಗಳಲ್ಲಿ ಸಿನಿಮಾಗಳಲ್ಲಿ ಮಾಡಿರುವಂಥ ಪಾತ್ರ, ಯಶಸ್ಸು, ಆಮೇಲೆ ವೈಫಲ್ಯತೆ, ಇವೆಲ್ಲವ ನೋಡ್ಕೊಂಬಂದಾಗ ಇದರಲ್ಲಿ ಯಾವುದು ನಾನು ಮಾಡಿದ್ದಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಜನರ ಜೊತೆನೇ ಬೆಳ್ಕೊಂಬಂದವನು ನಾನು.
ಹ್ಮ್.
ಚಿನ್ನಾರಿ ಮುತ್ತ ಆದಾಗಲೂ ಕೂಡ ಅವ್ರ ಮನಸ್ಸುಗಳಲ್ಲಿ, ಅವ್ರ ಮನೆಗಳಲ್ಲಿ ಜಾಗ ಕೊಟ್ಟಂಥ ಅದೃಷ್ಟ ನನ್ನದಾಗಿದೆ. ಸೊ ಅವ್ರು ಏನೇ ಸೆಲೆಬ್ರೇಟ್ ಮಾಡಿದಾಗ I was a part of that celebration.
Hmm.
So ನಾನು ಒಬ್ಬ ಪ್ರತ್ಯೇಕವಾಗಿ ಎಲ್ಲೋ ಒಂದು ಕಡೆ ಬೆಳ್ಕೊಂಡು ನಾನೇನೋ ಒಂದು ಕೆಲಸ ಮಾಡ್ಕೊಂಡು ಆಮೇಲೆ ಬಂದು ಮತ್ತೆ ಸಿನಿಮಾ ಮಾಡಿದ್ದೀನಿ ನೋಡಿ ಅಂತ ಹೇಳ ಹೇಳೋದು ಆಗಲೇ ಇಲ್ಲ ನನಗೆ.
ಹೌದು.
ಸೊ ಜೊತೆಲೇ ಇದ್ದಂಥದ್ದು, ಇಂಡಸ್ಟ್ರಿ ಜೊತೇಲಿ ಬೆಳೆದಂಥದ್ದು, ಜನರ ಜೊತೆ ಬೆಳೆದಂಥದ್ದು.